ರತ್ನಾಕರ, ಧರ್ಮ ರತ್ನಾಕರ, ನ್ಯಾಯದ ಹಾದಿಯಲ್ಲಿ ನಡೆಯುವ ಪುಣ್ಯಗಳನ್ನು ಕಂಡರೆ ಕೆಂಡ ಕಾರುವ ಮಿಡಿನಾಗರ. ನನಗೆ ತಿನ್ನುಣ್ಣಲು ಕೊರತೆಯಿಲ್ಲದ ನೂರಿಪ್ಪತ್ತು ಎಕರೆ ಆಸ್ತಿ, ಹೊಲದ ತುಂಬ ಬೆಳೆದು ನಿಂತ ಸಂಪತ್ಭರಿತ ಬೆಳೆ. ಆದರೆ ನನ್ನ ಸಂಪತ್ತಿಗೊಂದು ವಾರಸ್ದಾರನಾಗಲು ಒಂದೇ ಒಂದು ವಂಶದ ಕುಡಿ ಇಲ್ಲವಲ್ಲ. ಶಾರದಾ, ಏ ಶಾರದಾ,
ಸ್ವಾಮಿ ಕೂಗಿದ್ರ?
ಕೂಗದೆ ಬರುವುದಕ್ಕೆ ನೀನೇನು ದಾಸಯ್ಯನ ಹೆಂಡತಿಯೇನೆ? ಏನು ಮಾಡ್ತಾ ಇದ್ದೀಯ ಒಳಗಡೆ?
ಸ್ವಾಮಿ, ಇದೀಗ ನಾನು ದೇವರ ಪೂಜೆ ಮುಗಿಸಿ.
ದೇವರು ದೇವರು ದೇವರು, ಎಲ್ಲಿದ್ದಾನೆಯೋ ನಿನ್ನ ದೇವರು? ಮದುವೆಯಾಗಿ ನನ್ನ ಮನೆಗೆ ಬಂದಾಗಿನಿಂದಲೂ ತಪ್ಪದೆ ಒಂದು ದಿನವೇ ಪೂಜೆ ಮಾಡುತ್ತಿರುವೆಯಲ್ಲ, ಏನು ಕೊಟ್ಟ ನಿನ್ನ ದೇವರು?
ಅಯ್ಯೋ, ಯಾಕೆ ಸ್ವಾಮಿ ಏನೇನೋ ಮಾತಾಡ್ತಿದ್ದೀರಲ್ಲ? ಆ ದೇವರಿಗೆ ಹಾಗೆಲ್ಲ ಮಾತಾಡಬೇಡಿ. ಆ ದೇವರು ನಂಬಿದವರಿಗೆ ಯಾವತ್ತೂ ಕೈ ಬಿಡುತ್ತಿಲ್ಲ ರೀ, ಯಾವತ್ತೂ ಕೈ ಬಿಡುವುದಿಲ್ಲ. ಅಷ್ಟೇ ಅಲ್ಲ, ನಮ್ಮ ಒಳ್ಳೆಯ ಭಾವಕ್ಕೆ ಇಂದಲ್ಲ ನಾಳೆ ಖಂಡಿತವಾಗಿಯೂ ನಮಗೆ ಫಲ ಕೊಟ್ಟೇ ಕೊಡ್ತಾನೆ. ಆ ವಿಶ್ವಾಸ ನನಗಿದೆ.
ನಿನ್ನ ವಿಶ್ವಾಸದ ಫಲ ನೋಡುವಷ್ಟರಲ್ಲಿ ನನ್ನ ಆಯುಷ್ಯವೇ ಮುಗಿಯುತ್ತದೆ. ನೋಡು, ಒಂದು ವಾರ ಟೈಮ್ ಕೊಡ್ತೀನಿ. ಮಗು ಕೊಡುವ ಲಕ್ಷಣ ಕಂಡರೆ ನೀನೊಬ್ಬಳೆ ನಿನಗೆ ಸತಿ, ತಪ್ಪಿತೋ ನಿನ್ನ ಜಾಗದಲ್ಲಿ ಮತ್ತೊಬ್ಬಳು.
ಸ್ವಾಮಿ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ. ನೋಡಿ, ನಾವು ಬೇಡಿದಾಗ ಆ ದೇವರು ನಮಗೆ ಮಕ್ಕಳನ್ನು ದಯಪಾಲಿಸಲು ಇದೇನೋ ಆಟದ ವಸ್ತು ಅಂತ ತಿಳ್ಕೊಂಡಿದ್ರೇನು? ಆಟದ ವಸ್ತು ಅಂತ ತಿಳ್ಕೊಂಡಿದ್ರ? ನೋಡಿ, ಅದೆಷ್ಟೋ ಮಹಾನುಭಾವರು ಅವರು ತಪಸ್ಸು ಮಾಡಿದ್ದಾರೆ ಈ ಸಂತಾನ ಭಾಗ್ಯಕ್ಕಾಗಿ. ಇದು ಇತಿಹಾಸದ ಪುಟದಲ್ಲಿ ಎಂದೂ ಇದೆ, ಇದು ನಿಮಗೆ ಗೊತ್ತಿರೋ ವಿಷಯ. ಹೀಗಿರುವಾಗ ನಾವು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಆ ದೇವರು ಈ ಮನೆ ಬೆಳಗುವುದಕ್ಕಾಗಿ ನಮಗೆ ಮಕ್ಕಳ ಸಂತಾನ ಕೊಟ್ಟೇ ಕೊಡ್ತಾನೆ. ಇದರಲ್ಲಿ ಸಂದೇಹವಿಲ್ಲ ರೀ, ಸಂದೇಹವಿಲ್ಲ.
ಓಹೋ ಹೋ, ಇತಿಹಾಸದ ಪಾಠ ಹೇಳಿ ನನ್ನ ಮನಸ್ಸು ಮಾರ್ಪಡಿಸಲು ನನಗೇನು ತಲೆ ಕೆಟ್ಟಿಲ್ಲ. ನೀನು ಬೆಳಗುವ ದೀಪ ಬತ್ತಿ ಹೋದ ಬಾವಿಯಂತೆ. ನೋಡು, ನಾನಿನ್ನು ನಿನ್ನ ಗರ್ಭದಲ್ಲಿ ವಿಶ್ವಾಸವಿಡುವ ಮಾತೇ ಇಲ್ಲ.
ನಮಸ್ಕಾರ ರೀ ದಣಿ. ಯಾಕೋ ಒಂಥರ ಆವೇಶದೊಳಗ ಯಾಕ್ರವ, ಏನ್ ವಿಷಯ?
ನಾರಾಯಣಪ್ಪ, ಇದು ನಮ್ಮ ಸಂಸಾರದ ವಿಷಯ. ಇದರಲ್ಲಿ ನೀನು ತಲೆ ಹಾಕುವ ಅವಶ್ಯಕತೆ ಇಲ್ಲ.
ಯಪ್ಪ, ಈ ಮನಿ ಅಂದ್ರ ನಾವೆಲ್ಲರೂ ಕೂಡಿನೇ ಇರೋದ್ರಿ ಧಣಿ. ಇದ್ರಾಗ ನಮ್ ಸಂಸಾರ ನಿಮ್ ಸಂಸಾರ ಅನ್ನೋ ಮಾತ ತಪ್ಪಾಗಲ್ರಪ್ಪ.
ಅಂದ್ರ ನಮ್ಮ ಮನೆ ಕೂಲಿ ಮಾಡು ಕಾರ್ಕುನ ನೀನು ನಮ್ಮ ಸಂಸಾರದೊಳಗೆ ಬರ್ತಿ?
ನಾ ಹೇಳಿದ್ದು ಹಾಂಗಲ್ ಧಣಿ. ದೊಡ್ಡ ದಣಿಯಾರಿದ್ದಾಗಿಂದಾನೂ ನಾ ಇದೇ ಮನ್ಯಾಗ ಅದೀನಿ. ಅವ್ರೇನು ನನಗ ಹೊರಗಿನಾವ ಅಂತ ಕರೆದಿಲ್ಲ, ಅದಕ್ಕೆ ಅದೇ ವಿಶ್ವಾಸಲೆ ಅಂದೇನ್ರಪ್ಪ. ತಪ್ಪಾದ್ರ ಕ್ಷಮಾ ಮಾಡ್ರಿ.
ಅಲ್ರಿ, ಅವರು ಹಿರಿಯರು, ಏನೋ ತಿಳಿದ ಮಟ್ಟಿಗೆ ಹೇಳ್ತಾ ಇದ್ದಾರೆ. ಅಷ್ಟಕ್ಕೆ ಸಿಟ್ಟಿನಿಂದ ಈ ರೀತಿ ಮಾತಾಡ್ದೇನ್ರಿ? ಏನಪ್ಪ ಅಜ್ಜ, ನೀವು ಹಿರಿಯರು, ನೀವು ಹಿರಿಯರಾಗಿ ಇವ್ರ ಮುಂದೆ ಕ್ಷಮೆ ಕೇಳುವುದೇನು?
ಆಯ್ತ್ರಿ ಅವ್ವ, ನೀ ಎಂತ ದೊಡ್ಡ ಗುಣದ ಹೆಣ್ಮಗಳ ತಾಯಿ, ನಿನ್ನಂತ ಗುಣವಂತಿಗೆ ಆ ದೇವ್ರು ಯಾಕೆ ಹಿಂಗ್ ಕಾಡಕತ್ತಾನು ಅಂತೀನಿ.
ಶಾರದಾ, ನಿಮ್ಮಿಬ್ಬರ ಕಡೆಯಿಂದ ಬುದ್ಧಿ ಹೇಳ್ಕೊಳ್ಳೋದು ನನಗೆ ತಲೆ ಕೆಟ್ಟಿಲ್ಲ. ಯಾಕೋ ಇತ್ತಿತ್ತಲಾಗಿ ನಾರಾಯಣಪ್ಪನ ಮೇಲಿನ ಸರಿ ಸಲುಗೆ ನನಗೆ ಸರಿ ಕಾಣುತ್ತಿಲ್ಲ.
ಸ್ವಾಮಿ, ಅವರು ವಯಸ್ಸಾದವರು, ನೀವು ಸಿಟ್ಟಿನ ಬರದಲ್ಲಿ ಏನೇನು ಮಾತಾಡ್ತಿದ್ದೀರಿ? ಅವರ ಮನಸ್ಸು ಅದೆಷ್ಟು ನೊಂದಿರಬೇಕು. ನೀವು ಕೂಡ ತುಂಬಾ ಸಿಟ್ಟಿನಲ್ಲಿದ್ದೀರಿ, ಅದೆಲ್ಲ ಬಿಟ್ಟು ಬಿಡಿ. ನಾನು ಉಪ್ಪಿಟ್ಟು ಮಾಡಿದ್ದೀನಿ, ಕಾಫಿ ಮಾಡ್ತೀನಿ, ನಾಷ್ಟ ಮಾಡುವಂತೆ ಬನ್ನಿ.
ಸಂದರ್ಭಕ್ಕೆ ಬಂದ ವಿಷಯ ಮರೆಸಿ ನನ್ನನ್ನು ಮರುಳಾಗಿಸಬೇಡ ಶಾರದಾ. ನೆನಪಿರ್ಲಿ, ಒಂದು ವಾರ ಕಾಲಾವಕಾಶ. ಬರ್ತೇನೆ.
ಯಾಕ್ರವ್ವ ದಣ್ಯಾರ್ ಹಿಂಗ್ ಸಿಟ್ಟಿಗೇರಿ ಹೊರಗೆ ಹೋದ್ರಲ್ಲ, ಏನಾದರೂ ಜಗಳ ಗಿಗಳ
ಅಜ್ಜ ಅಜ್ಜ, ಏನಂತ ಹೇಳಲಿ ನೋಡಿ, ನಿಮ್ಮ ಧಣಿಯವರು ನನಗೊಂದು ಆಜ್ಞೆ ಮಾಡಿದ್ದಾರೆ. ಒಂದು ವಾರದಲ್ಲಿ ನನ್ನ ಮಗು ಆಗುವ ವಿಷಯ ಅವ್ರ ಮುಂದೆ ಹೇಳಬೇಕಂತೆ. ಹಾಗೆ ಹೇಳಿ ಹೊರಟೋದ್ರು ಅವರು.
ಅಂದ್ರ ಅಲ್ಲ ತಾಯಿ, ಮಗು ಅಂದ್ರ ಅದೇನ್ ಅಂಗಡ್ಯಾಗ ಸಿಗೋ ವಸ್ತುನ? ಅದಕ್ಕ ಕರಾರ ಕಂಡೀಷನ್ ನಡೆಯಂಗಿಲ್ರವ್ವ, ನಡೆಯಂಗಿಲ್ಲ.
ಅದೆಲ್ಲ ಈ ಜಗದ ಜನಗಳಿಗೆ ಮಾತ್ರ ಸೀಮಿತ. ಆದ್ರೆ ನಿಮ್ಮ ಧಣಿಗಳು ಹಾಗಲ್ಲಪ್ಪ, ನಿಮ್ಮ ಧಣಿಗಳು ಹಾಗಲ್ಲ. ಆದ್ರೆ ಆ ದೇವರು ಮಾತ್ರ ತನ್ನ ಮಂದಿರದಲ್ಲಿ ಕುಳಿತುಕೊಂಡಿದ್ದಾನೆ. ನನ್ನ ಜೀವನದಲ್ಲಿ ಈ ರೀತಿ ಆಟ ಆಡ್ತಾನಂತ ನಾನು ಕನಸು ಮನಸ್ಸಲ್ಲಿ ತಿಳಿದುಕೊಂಡಿರ್ಲಿಲ್ಲ ಅಜ್ಜ, ತಿಳಿದುಕೊಂಡಿರ್ಲಿಲ್ಲ ಅಜ್ಜ. ನಾನು ಯಾವ ರೀತಿಯಾಗಿ ನಿಮಗೆ ಹೇಳಲಿ, ಹೇಗೆ ತಿಳಿಸಲಿ ನನ್ನ ಕಷ್ಟವನ್ನು? ಅವರು ಅವರು ಒಂದು ಕರಾರು ಮಾಡಿದ್ದಾರೆ. ಆ ಕರಾರಿನ ಪ್ರಕಾರ ನಡ್ಕೋಬೇಕು. ಅದೇನಾದ್ರೂ ಮಿತಿ ಮೀರಿದ್ರೆ ಅವರು ಖಂಡಿತವಾಗಿ ಮತ್ತವಳನ್ನು ಈ ಮನೆಗೆ ಕರ್ಕೊಂಡು ಬರ್ತಾರೆ.
ಹೇ ಬಿಡ್ರಿ ಯವ್ವ, ನೀವಕ್ ನೀವ ಏನಾರ ಕಲ್ಪನಾ ಮಾಡ್ಕೊಂಡು ಮನಸ್ಸು ಕೆಡ್ಸ್ಕೋಬೇಡ್ರಿ. ನಮ್ಮ ದಣ್ಯಾರು ಅಂತವ್ರಲ್ಲ. ನಮ್ಮ ಪುಂಡಪ್ಪ ಮಹಾರಾಜ ಮನಸ್ಸು ಮಾಡಿ ಒಂದೇ ಒಂದ್ ಸಲ ಹಿಂಗ ದೃಷ್ಟಿ ಹಾಕಿದ್ರ ಒಂದ್ ಯಾಕ್ ತಾಯಿ, ಹತ್ತು ಹತ್ತು ಮಕ್ಕಳು ತಾಯಿ ಆಗ್ತಿ. ಇರ್ಲಿ ಬಾ, ಇರ್ಲಿ ಬಾ ತಾಯಿ, ಅದನ್ನ ಮನಸ್ಸಿನಾಗ ಇಟ್ಕೊಂಡು ಕೂತ್ರ ಒಂದ್ ಹೋಗಿ ಒಂಬತ್ತಾದೀತು. ನನಗೂ ಹೊಟ್ಟೆಸ್ತದ, ಒಂದಿಟ್ಟು ಏನಾರ ಹಾಕುವಂತ್ರಿ. ಬರ್ರಿ ಬರ್ರಿ.
ಅಜ್ಜ, ಈ ಲೋಕ ನುಡಿಯಂತೆ ನೀವು ನನಗೆ ಸಾಂತ್ವನದ ಮಾತುಗಳನ್ನು ಹೇಳ್ತಾ ಇದ್ದೀರಿ, ನಿಜ, ನನಗೆ ತಿಳಿತಾ ಇದೆ. ಆದ್ರೂ ಕೂಡ ನಿಮಗೊಂದು ಮಾತು ಹೇಳಬೇಕು ನಾನು, ನಡ್ಸ್ಕೊಡ್ತೀರೇನು?
ಇದು ಎಂತ ಮಾತಾಯಿ, ನೀ ನನ್ನ ಹೊಟ್ಯಾಗ ಹುಟ್ಟಿದ ಮಗಳಂತ ತಿಳಿದೇನಿ. ಒಂದ್ ಯಾಕ್ರವ್ವ, ಹತ್ತು ಮಾತು ನಡೆಸಿಕೊಡ್ತೀನಿ.
ಅಜ್ಜ, ಒಂದು ವೇಳೆ ಏನಾದ್ರೂ ನನ್ನನ್ನು ತಿರಸ್ಕಾರ ಮಾಡಿ ನಿಮ್ಮ ಧಣಿ ಈ ಮನೆಗೆ ಮತ್ತೊಬ್ಬಳನ್ನು ಕರೆತಂದ್ರೆ ನಾನೇನ್ ಮಾಡ್ಲಿ? ನನಗೆ ಯಾರು ಆಸರೆ ಇದ್ದಾರೆ ಅಜ್ಜ?
ಮತ್ತು ಅದೇ ಮೇಲಕ್ಕೆ ಹಾಕ್ತಿಯಲ್ಲ ತಾಯಿ. ನಮ್ಮ ದಣ್ಯಾರು ಸಿಟ್ಟಿನವ್ರು ಇರ್ಬೋದು, ಆದ್ರ ಅವ್ರ ಕಳ್ಳ ಬಾಳ ಮೆತ್ತಗದೇವ. ನೀ ತಿಳ್ಕೊಂಡಂಗ ಅಂತ ಯಾವುದೇ ಕೆಟ್ಟ ಕೆಲಸಕ್ಕೆ ಕೈ ಹಾಕಿ ಚೀ ಅನ್ಸ್ಕೊಳ್ಳೋ ಕುಲ ಅಲ್ಲವ ಅದು, ಕುಲ ಅಲ್ಲ.
ಇಲ್ಲ ಅಜ್ಜ, ಈ ಪರಿಸ್ಥಿತಿ ಎಂತದಂತ ನನಗೆ ಗೊತ್ತಿದೆ. ನೀವು ಏನೇ ಹೇಳಿದ್ರು ಕೂಡ ಅದು ಯಾವತ್ತೂ ನಿಲ್ಲುವುದಿಲ್ಲ. ನೋಡಿದ್ರ ಅವರು ಮಾತ್ರ ನೋಡಿದ್ರ ಅದೆಷ್ಟು ಕಠೋರ, ಅದೆಷ್ಟು ಕಠೋರವಾಗಿ ನುಡಿದು ಹೊರಟೋದ್ರು ಇಲ್ಲಿಂದ. ಅವ್ರು ಆಡಿದ ಮಾತನ್ನು ಕೇಳಿದ್ರೆ ನನ್ನ ಹೊಟ್ಟೆಯಲ್ಲಿ ಉರಿ ಬೀಳ್ತಾ ಇದೆ. ಈ ನನ್ನ ಪರಿಸ್ಥಿತಿ ಯಾರ ಮುಂದೆ ಹೇಳಲಿ ಅಜ್ಜ, ಯಾರ ಮುಂದೆ?
ತಾಪ್ ಮಾಡ್ಕೋಬೇಡ್ರಿ ಯವ್ವ, ನಿಮಗ್ ಅಂತ ಯಾವ ಪ್ರಸಂಗನೂ ಬರಂಗಿಲ್ಲ. ಒಂದು ವೇಳೆ ಅಂತ ಯಾವುದೇ ತೊಂದರೆ ಬಂದ್ರೂ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಿಮ್ಮನ್ನು ಕಾಪಾಡಬಾರ ನನಗಿರ್ಲಿ. ಬರ್ರಿ, ಈ ಮನ್ಯಾಗ ಯಾವ ಕೆಟ್ಟ ಘಟನೆನೂ ಆಗದಂಗ ನೋಡ್ಕೊಳ್ಳೋ ಬಾರ್ ನಿಂದೆ ಅಂತ ಭಗವಂತಗೆ ಬೇಡ್ಕೊಳ್ಳೋಣ. ಬಾ ಯವ್ವ, ಹೋಗುನ್ ಬಾ.
ಅತ್ತರು ಫಲವಿಲ್ಲ
ತಂಗಿ ಅತ್ತರು ಫಲವಿಲ್ಲ ತಂಗಿ, ಮುಂದ ದುಃಖ ತುಂಬೈತಿ, ಮುಂದ ದುಃಖ ತುಂಬೈತಿ.